ಈ ರಾಮಾಚಾರಿ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ. ಬಿಲ್ಡಪ್ ಜಾಸ್ತಿ ನಂದು, ಮತ್ತು ಜಗಳ ಗಂಟಿ ನಾನು. ಅಯ್ಯೋ, ತುಂಬ ಮುದ್ದು ಮುದ್ದಾಗಿ ಮಾತಾಡಿಸ್ಬಿಟ್ರೆ ನಾನು ಫಿಲಮಲ್ಲಿ ಹ್ಯಾಕ್ ಮಾಡೋಕ್ಕೆ ಚಾನ್ಸಸ್ ಇಲ್ಲ. ನಾವು ಮನೆಯಲ್ಲೇ ಹರಡಿದ ಪ್ರತಿಭೆಗಳು. ಕಪ್ಪ ಬೇಕಿತ್ತು, ಎಲ್ಲ ತಲೆ ಮೇಲೆ ಬಿದ್ದವಲ್ಲಪ್ಪ ಅನ್ನಂಗೆ. ಹಾಯ್, ಹಲೋ, ನಮಸ್ತೆ. ಯೋಗಿತಾ ಗೀತಾ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಮೂರು ಮಹಾನ್ ವ್ಯಕ್ತಿಗಳ ಹುಟ್ಟುಹಬ್ಬ ಇದೆ. ಮೊದಲಾಗಿ ವಿಷ್ಣುವರ್ಧನ್ ಸರ್ ಬರ್ತಡೇ, ಮತ್ತು Shruti madam birthday, Upendra sir birthday, ಮೂರು ಜನದ್ದು ಬರ್ತಡೇ ಇದೆ. ಮೂರು ಜನಕ್ಕೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಮತ್ತು ಈ ವಿಡಿಯೋ ಮಾಡಬೇಕಂದ್ರೆ ಕೆಲವು ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಈಗ ನೋಡಿ, ಶಾರ್ಟ್ನಲ್ಲಿ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ವಿಷ್ಣುವರ್ಧನ್ ಸರ್ದು. ಆ ಸಾಲು ಅಂದರೆ ನಂಗೆ ತುಂಬ ಇಷ್ಟ. ಯಾರನ್ನು ನೋಯಿಸಬೇಡ, ಮೋಸನ ಮಾಡಬೇಡ, ಆವಾಗ ದೇವರು ನಿನ್ನ ಕಾಪಾಡ್ತಾನೆ, ದೇವ್ರು ನೋಡ್ತಾನೆ ಅನ್ನೋ ಲೈನು. ಮತ್ತು ಅದೇ ಮುಂದಕ್ಕೆ ಬರುತ್ತೆ ಒಂದು ಕೆಲವು ಲೈನ್ಗಳು, ಆ ಲೈನ್ ನಂಗೆ ತುಂಬ ಇಷ್ಟ ಆಗುತ್ತೆ. ಬಿಟ್ಟರೆ ಸ್ವಾರ್ಥ, ಜನರು ಎಲ್ಲರೂ ನಿನಗೆ ಸ್ವಂತ ಆಗ್ತಾರೆ, ಅಂದರೆ ಪ್ರೀತಿ ಮಾಡಬೇಕು, ಪ್ರೀತಿ ಮಾಡಿದ್ರೆ ಪ್ರೀತಿ ಕೊಡ್ತಾರೆ ಅನ್ನೋ ಒಂದು ಲೈನು. ಮತ್ತು ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು ಅನ್ನೋದೊಂದು ಅರ್ಥ. ಹಂಗೆ ಕೆಲವು ಸಾಲುಗಳು ತುಂಬ ಇಷ್ಟ. ವಿಷ್ಣುವರ್ಧನ್ ಸರ್ದು ಮೂವಿ ಆಗಲಿ ಮತ್ತು ಸಾಂಗ್ಸ್ ಆಗಲಿ ನಂಗೆ ತುಂಬ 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 ಇಷ್ಟ. ಆ ಹಾಡನ್ನು ನಾನು ಅಳವಡಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಅಳವಡಿಸ್ಕೊಂಡು ಇದ್ದೀನಿ. ಆ ಹಾಡಿನ ಪ್ರಕಾರನೇ ಬದುಕಬೇಕು, ಬಾಳಬೇಕು ಅನ್ನೋ ಆಸೆ ನನಗೆ ಮಹದಾಸ ಆಸೆ ಹಂಗಂತ ಹೇಳ್ತಾ, ಮತ್ತು ಇನ್ನೊಂದು ಸಂಗತಿ, ಬೇಜಾರು ಸಂಗತಿ ಅಂದರೆ ಸ್ಮಾರಕ ಇದಾಯ್ತಲ್ಲ, ಅದೊಂದು ತುಂಬ ಬೇಜಾರಾಗಿದೆ. ಏನೋ ನಮ್ಮ ಕಿಚ್ಚ ಸುದೀಪ್ ಸರ್ ಪರ್ಚೇಸ್ ಮಾಡಿ ಸ್ಮಾರಕ ಮಾಡ್ತೀನಿ ಅಂತ ಹೇಳಿದಾರಲ್ಲ, ಅದೊಂದು ವಿಚಾರ ಕೇಳಿ ನಂಗೆ ಇನ್ನೂ ಖುಷಿ ಆಯಿತು. ಆ ಮಾತ್ರ ಅಲ್ಲಿ ಹೋದಾಗ ಒಂದು ಸ್ವಲ್ಪ ಸಪ್ಪೆ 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 ಅನ್ನಿಸ್ತಾ ಇತ್ತು. ಅಯ್ಯೋ, ಸಪ್ಪೆ ಸಪ್ಪೆ ಅನ್ನಿಸ್ತಾ ಇತ್ತು. ಯಾಕೆಂದರೆ ಒಂಟಿತನ ಫೀಲು. ಇಲ್ಲಿ ಕಂಠೀರವ ಸ್ಟುಡಿಯೋದಲ್ಲಾದರೆ ಎಷ್ಟು ಇದಾಗಿದೆ, ಅವರು ಒಂಟಿತನ ಅನ್ನೋ ಒಂದು ಫೀಲ್ ಬರೋದು. ಅಲ್ಲಿ ಹೋದಾಗೆಲ್ಲ ನೋಡಿದಾಗೆಲ್ಲ ಒಂಥರ ಫೀಲ್ ಆಗೋದು. ಅದೊಂದು ತುಂಬ ಬೇಜಾರಿನ ಸಂಗತಿ. ಆದರೆ ಅದು ಆ ಇದನ್ನೇ ಸ್ಮಾರಕನೇ ಹಾಳು ಮಾಡಿದ್ರು. ಅದೆಲ್ಲ ತುಂಬ ಬೇಜಾರಾಗುತ್ತೆ. ಆದಷ್ಟು ಬೇಗ ಅಲ್ಲಿ ಸ್ಮಾರಕ ಆಗಲಿ, ಸ್ಮಾರಕ ಆಗಿದ ತಕ್ಷಣ ಹೋಗಿ ನೋಡಬೇಕು, ಏನೋ ಒಂದು ಹಂಗಂತ ಹೇಳ್ತಾ ಅದೇನೆ. ಆಮೇಲೆ ಇನ್ನೊಂದು ವಿಚಾರ, ನಾನು ಚಿಕ್ಕವಳಿದ್ದಾಗ ಇದ್ರದ್ದು ನಾಗರಹಾವು ಫಿಲಮ್ದು ಹಾಡು ಬರಲ್ಲ, ಈ ರಾಮಾಚಾರಿ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ ಎಂದೆಂದೂ ಹುಟ್ಟಲ್ಲ, ಅದರಲ್ಲಿ ಲೈನೆಲ್ಲ ಬರೋದು. ಅವಾಗೆಲ್ಲ ಆ ಟೈಮಲ್ಲಿ ನಾನೆಲ್ಲ ಸಾಂಗು ಬಾಯಟ್ ಹೊಡಿತಾ ಇದ್ದೆ ಗೊತ್ತಾ. ಪ್ರತಿಯೊಂದು ಅದೊಂದು ಬಾಲ್ಯದ ನೆನಪಲ್ಲಿ ನಿಮ್ಗೆ ಹೇಳ್ತೀನಿ. ಪ್ರತಿಯೊಂದು ಹಾಡುಗಳು ಅಷ್ಟೇ ಬಾಯಟ್ ಹೊಡಿತಾ ಇದ್ದೆ. ಅವಾಗೆಲ್ಲ ಬುಕ್ಸು ಸಿಗೋದು, ಪೇಪರ್ ಸಿಗೋದು, ಹಾಡುಗಳಿಂದು ಪೇಪರ್ ಬುಕ್ಸ್ ಅಂದರೆ ಒಂದು ಪೇಪರ್ ಸಿಗೋದು, ಒಂದಿಷ್ಟು ಒಂದು 2-3 ಲೈನ್ ಇರೋದು. ಹಂಗೆ ಪರ್ಚೇಸ್ ಮಾಡ್ಕೊಂಡು ಬಾಯಟ್ ಹೊಡಿತಾ ಇದ್ದೆ. ಬಾಯಟ್ ಹೊಡಿತಾ ಇರಬೇಕಾದ್ರೆ, ಬಾಯಟ್ ಹೊಡಿಬೇಕಾದ್ರೆ ಸ್ಕೂಲಲ್ಲಿ ನನಗೆ ಹಾಡ್ಸೋರು. ಯಾಕೆಂದರೆ ಸಾಂಗ್ ಅಂದರೆ ನಂಗೆ ತುಂಬ ಇಷ್ಟ ಅಲ್ಲ. ಯೋಗಿತಾ ಬಾ ಸಾಂಗ್ ಮಾಡು ಅಂದರೆ ಫ್ರೀ ಟೈಮ್ ಇದ್ದಾಗ, ಫ್ರೀ ಅಂದರೆ ಕ್ಲಾಸಲ್ಲಿ ಫ್ರೀ ಅಂತ ಇದ್ದಾಗ ನನ್ನ ಕೈಲೇ ಆಡಿಸೋರು. ಆವಾಗ ತುಂಬ ತುಂಬ ಇದಾಗಿರೋದು. ಹಂಗೆ ಕೊಟ್ಟರೆ ಶಾಪ ಇಟ್ಟರೆ ವರ ಅಂತೆಲ್ಲ ಇದು ಬರುತ್ತಲ್ಲ, ಆ ಹಾಡೆಲ್ಲ ನಂಗೆ ತುಂಬ ಇಷ್ಟ ಆಗೋದು. ಒಳ್ಳೆ ಭಾರಿ ಬಿಲ್ಡಪ್ಪಲ್ಲಿ ಆಡ್ತಾಯಿದ್ದೆ ನಾನು. ನನಗೆ ಕೋಪ ಬಂದಂಗೆ ನನಗೆ ಅಯ್ಯೋ ಆವಾಗ ಬಿಲ್ಡಪ್ ಜಾಸ್ತಿ ನಂದು, ಮತ್ತು ಜಗಳ ಗಂಟಿ ನಾನು. ಅಯ್ಯೋ ಈಗ ನೋಡ್ಬೋದು, ಇವರು ಸುರೇಶ್ ಪೂಜಾರಿ ಅವರು ಹೇಳ್ತಾಯಿದ್ರು, ಪುಣ್ಯ ಪುಣ್ಯಕೋಟಿ ಅಕ್ಕ, ನಮ್ಮ ಯೋಗಿತಕ್ಕ ಅಂತ ಹೇಳ್ತಾಯಿದ್ರು. ಅಯ್ಯೋ ನನಗೆ ಕೋಪ ಬಂದರೆ ಪುಣ್ಯಕೋಟಿ ಅಲ್ಲಪ್ಪ ಗೂಳಿ ಆಗೋಗ್ತೀನಿ ಅನಿಸುತ್ತೆ. ಹಂಗೆ ನಾನು ಜಗಳ ಗಂಟಿ ಬಿಟ್ಟರೆ ಜಗಳ ಅಂತ ಬಂದರೆ ಮುಂದೆ ಇರೋರು ಯಾರು ಉಳಿಯಲ್ಲ, ಹಂಗೆ ಜಗಳ ಆಡ್ತೀನಿ. ಹಂಗೆ ಪ್ರೀತಿ ಕೊಟ್ಟರೆ ತುಂಬ ಪ್ರೀತಿ ಕೊಡ್ತೀನಿ, ದ್ವೇಷ ಅಂತ ಬಂದರೆ ದ್ವೇಷ ಆ ಟೈಮಲ್ಲಿ ಹಾಡ್ತೀನಿ, ಆದರೆ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇದು ಮಾಡೋಕ್ಕೋಗಲ್ಲ. ನಾ ಸೇಡನ್ನ ಸಾಧಿಸ್ತಾರಲ್ಲ ಆ ಥರ ಸಾಧಿಸೋಕ್ಕೋಗಲ್ಲ, ಬಿಟ್ಬಿಡ್ತೀನಿ ಒಂದ್ಸಲಿ ಅಷ್ಟೆ. ಏಕ್ಮಾರ್ ತುಕಡ ಬೇಡ ಅಂದರೆ ಬೇಡ, ಮುಗೀತು, ಮತ್ತೆ ಇದು ಮಾಡ್ಕೊಳಕ್ಕೆ ಹೋಗಲ್ಲ. ಆಮೇಲೆ ಅವರಾಗೆ ಬಂದರೆ ಕ್ಷಮಿಸ್ಬಿಡೋದು ಜಾಸ್ತಿ, ಮತ್ತೆ ಒಂದಾಗೋದು ಜಾಸ್ತಿ, ಆ ರೀತಿ ನನ್ನ ಮನಸ್ಥಿತಿ. ಆದರೆ ಆ ರೀತಿ ಮಾಡಿಕೊಂಡು ಮನ್ಸಿಗೆ ನೋವು ಮಾಡ್ಕೊಂಡು ನಾನೇ ಹತ್ಕೊಂಡು ಕೊರಿಕೊಂಡು ಹಿಂಗೆಲ್ಲ ಒಂದು ಸ್ವಲ್ಪ ಹುಷಾರೆಲ್ಲ ತಪ್ಪಿಟ್ಟಿದ್ದೆ ಆ ಟೈಮಲ್ಲಿ. ಹಂಗೆ ನಾನು ಆ ರೀತಿ ವ್ಯಕ್ತಿತ್ವ ನಂದು. ಆಡಿದ್ರೆ ಜಗಳ ಸರಿಯಾಗಿ ಆಡ್ತೀನಿ, ಇಲ್ಲಾಂದರೆ ಆಡೋಕ್ಕೆ ಹೋಗಲ್ಲ, ಹಂಗೆಲ್ಲ ಆಡೋಕ್ಕೆ ಹೋಗಲ್ಲ. ಜಗಳ ಆಡೋದು ತುಂಬ ರೇರು, ಪ್ರೀತಿ ಮಾಡೋದು ಮಾತ್ರ ಜಾಸ್ತಿ. ಎಲ್ಲರೂ ಒಂಚೂರು ತುಂಬ ಮುದ್ದು ಮುದ್ದಾಗಿ ಮಾತಾಡಿಸ್ಬಿಟ್ರೆ ನಾನು ಅಯ್ಯೋ ಕರ್ಗೋಗ್ಬಿಡ್ತೀನಿ, ಅಲ್ಲೇ ಮುದ್ದು ಮುದ್ದಾಗಿ ನಾನು ಮಾತಾಡ್ಸೋಕೆ ಸ್ಟಾರ್ಟ್ ಮಾಡ್ತೀನಿ. ಹಂಗೆ ಹಂಗಂತ ಹೇಳ್ತಾ ಈ ವಿಚಾರ. ಆಮೇಲೆ ನೆಕ್ಸ್ಟು Shruti madam. Shruti madam ಅವರು ಅಂದರೆ ನಂಗೆ ತುಂಬ ತುಂಬ ಇಷ್ಟ. ಮಾಲಶ್ರೀ, ಅದು ನನ್ನ ಬಾಲ್ಯದ ನೆನಪಲ್ಲಿ ಅದನ್ನು ಹೇಳ್ತೀನಿ. ತುಂಬ ಇರುತ್ತೆ ವಿಷಯಗಳು. ಅದಕ್ಕೆ ನನ್ನ ಫೇವ್ರೇಟ್ ಆ್ಯಕ್ಟರು ಮತ್ತು ನನ್ನ ಫೇವ್ರೇಟು ಹೀರೋಯಿನ್ಸ್ ಯಾರು, ಆ್ಯಕ್ಟರ್ಸು, ಆ್ಯಕ್ಟರು ಅದೆಲ್ಲ ಹೇಳಬೇಕು, ಹೇಳ್ತೀನಿ ನನ್ನ ಬಾಲ್ಯದ ನೆನಪಲ್ಲಿ. ಹಂಗೆ ನನಗೆ ಮಾಲಶ್ರೀ ಮೇಡಮ್ ಮತ್ತು Shruti madam ಅಂದರೆ ತುಂಬ ತುಂಬ ಇಷ್ಟ. ನನಗೆ ಸೌಂದರ್ಯ ಮೇಡಮು ಅಂದ್ರೆಲ್ಲ ಇಷ್ಟ. ಅವರ ಆ್ಯಕ್ಟಿಂಗ್ಗಳು, ಅವರ ಮುಖದಲ್ಲಿ ಎಕ್ಸ್ಪ್ರೆಷನ್ ಅದೆಲ್ಲ ಇಷ್ಟ. ಶ್ರೀದೇವಿ ಮೇಡಮ್ ಅವ್ರದ್ದು ಮುಖದಲ್ಲಿ ಎಕ್ಸ್ಪ್ರೆಷನ್ ಅದೆಲ್ಲ ಕಲಿಯೋಕ್ಕೆ ಟ್ರೈ ಮಾಡ್ತೀನಿ. ನನಗೊಂದು ಸ್ವಲ್ಪ ಈ ಥರ ಹುಚ್ಚು, ಅದೇ ಫಿಲಮ್ ಹುಚ್ಚು, ಸಾಂಗ್ ಹುಚ್ಚು. ಹಂಗೆ ನಾವಂತೂ ಫಿಲಮಲ್ಲಿ ಹ್ಯಾಕ್ ಮಾಡೋಕ್ಕೆ ಚಾನ್ಸಸ್ ಇಲ್ಲ, ಹೋಗೋಕ್ಕೂ ಒಂಥರ ಭಯನೇ ನಮಗೆ ಹೇಳ್ಬೇಕಂದ್ರೆ. ಆದರೆ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ತು, ಆ ಸೋಷಿಯಲ್ ಮೀಡಿಯಾ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ತು, ಅದರಲ್ಲಿ ನಮ್ಮ ಪ್ರತಿಭೆ ಬೆಳೆಸ್ತಾ ಇದ್ದೀವಿ. ಅಡುಗೆ ಮನೆಯಲ್ಲಿ, ಹಾಲಲ್ಲಿ, ರೂಮಲ್ಲಿ ಹಂಗೆ ಪ್ರತಿಭೆನ ಬೆಳೆಸ್ತಾ ಇದ್ದೀವಿ. ಹಂಗೆ ಅವರ ಆ್ಯಕ್ಟಿಂಗ್ ನೋಡಿ ನಾವು ಆ್ಯಕ್ಟಿಂಗ್ ಮಾಡೋದು, ಆ ರೀತಿ ಮಾಡೋದು, ಈ ರೀತಿ ಮಾಡೋದು, ಮೇಕಪ್ ಮಾಡ್ಕೊಳ್ಳೋದು, ಹಂಗೆ ಆ ರೀತಿ ನಾವು ಮನೆಯಲ್ಲೇ ಹರಡಿದ ಪ್ರತಿಭೆಗಳು ಟಿಕ್ಟಾಕಿಗೆ ಬಂದು ಹಂಗೆ Shruti madam ಅಂದರೆ ತುಂಬ ಇಷ್ಟ. Shruti madam ಸಾಂಗ್ ಅಂದರೆ ತುಂಬ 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 ನನಗಿಷ್ಟ. ಆದರೆ ಒಂದೇನು ಬೇಜಾರು ಅಂದರೆ ಇನ್ಸ್ಟಾಗ್ರಾಮಲ್ಲಿ Shruti madam ಸಾಂಗ್ ಕರ್ಪೂರದ ಗೊಂಬೆನೇ ಆಗಲಿ, ಮತ್ತು ಇದೇ ಆಗಲಿ, ಯಾವುದು ಕೆಲವೊಂದು ಹಾಡುಗಳು, ಕೆಲವೊಂದು ಅದು ಬೇಕಾದ್ರೆ ಒಂದು ಲಿಸ್ಟ್ ಮಾಡ್ತೀನಿ. ಹಂಗೆ ಅಂಥ ಸಾಂಗ್ಗಳು ಅಂದರೆ ಇದು ಬರುತ್ತೆ, ಕರುಳಿನ ಕೂಗುದು, ವಿನಯ ಪ್ರಸಾದ್ ಅವ್ರದ್ದು ಆ ಹಾಡು ಸಾಂಗು, ಮತ್ತು ಕರ್ಪೂರದ ಗೊಂಬೆನೇ ಆಗಲಿ, ಅದರಲ್ಲಿರೋ ಹಾಡುಗಳು ಅದೆಲ್ಲ ನಾನು ಮಾಡೋಕ್ಕೋದ್ರೆ ಇನ್ಸ್ಟಾಗ್ರಾಮಲ್ಲಿ ರಿಜೆಕ್ಟೆಡ್ ಬರುತ್ತೆ, ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ತಾರೆ. ಅದು ಏನಕ್ಕೆ ಹಾಕ್ತಾರೆ ಗೊತ್ತಿಲ್ಲ. ಹಂಗೂ ನಾನು ಇದರಲ್ಲಿ ಮಾಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ದೀನಿ, ಇದು ಇನ್ಸ್ಟಾಗ್ರಾಮ್ ಅಂತೀನಿ, ಯೂಟ್ಯೂಬಲ್ಲಿ ಮಾಡಿದ್ದೀನಿ. ಇನ್ನೇನು ಪೋಸ್ಟ್ ಮಾಡ್ತೀನಿ, ಅಷ್ಟೊತ್ತಿಗೆ ಇದು ಸಂಜೆ ಅಪ್ಲೋಡ್ ಮಾಡ್ತೀನಿ. ಹಂಗೆ Shruti madam ಸಾಂಗ್ ಅಂದರೆ ತುಂಬ, Shruti madam ಥರ ಮೇಕಪ್ ಆಗೋಕ್ಕಿಷ್ಟ, ಬೊಟ್ಟಿಡೋಕ್ಕಿಷ್ಟ, ಮತ್ತು ಒಡವೆ, ಅದೇ ಗೊತ್ತಲ್ಲ ನನಗೆ. ಮಾಲಾಶ್ರೀ ಮೇಡಮ್ ಮಾಡ್ರನ್ ಆಗಿರ್ತಾರಲ್ಲ, ಅದು ನನಗಿಷ್ಟ ಇಲ್ಲ. ಅವರು ಕುಂಕುಮ, ಅರಶಿನ, ಹೂವು, ರೇಷ್ಮೆ ಸೀರೆ, ಒಡವೆ ಆ ಥರ ಎಲ್ಲ ಅಂದರೆ ತುಂಬ ತುಂಬ ಇಷ್ಟ. ಹಂಗೆ Shruti madam ಅಷ್ಟೇ ತುಂಬ ತುಂಬ ಇಷ್ಟ. ಆಗ Shruti madam ಇದ್ರಲ್ಲ, ಆ ಥರ ಫೇಸ್ ಆಗ ಅಂದರೆ ಅವ್ರ ಥರನೇ ಆ್ಯಕ್ಟು, ಅವ್ರ ಥರನೇ ಮೇಕಪ್ಪು, ಅರಿಶಿನ, ಕುಂಕುಮನೂ ಹಂಗೆ ಒಂದು ಸೈಡಲ್ಲಿ ಹಿಂಗಂದರೆ. ಆಮೇಲೆ ಸಿತಾರ ಮೇಡಮ್ಮು, ಸಿತಾರ ಅವ್ರ ಥರನೇ ಅಷ್ಟೇ. ಆಗೆಲ್ಲ ಸ್ವಲ್ಪ ಹಂಗೆ ಬರ್ತಿದ್ನೇನೋ ನಾನು. ಕೆಲವ್ರು ಹಂಗೆ ಅನ್ನೋರು, ಸಿತಾರ ಮೇಡಮ್ ಥರ ಇದ್ದೀರಾ, ಎಸ್ ಆ ಥರ ಇದೆಯಾ ಅಂತ ಅನ್ನೋರು. ಹಂಗೆ ತುಂಬ ಇಷ್ಟ ಆಗುತ್ತೆ. Shruti madam ಥರ ಲಂಗ ಬ್ಲೌಸು, ನಾನು ಲಂಗ ಬ್ಲೌಸೇ ಹಾಕ್ಕೊತಾ ಇದ್ದಿದ್ದು. ಕಾಲೇಜಿಗೆ ಬಂದಮೇಲೆ ಚೂಡಿದಾರ ಅವಾಗ ಸ್ಟಾರ್ಟ್ ಮಾಡಿದ್ದು. ಮಿಕ್ಕಿದ್ದ ಟೈಮಲ್ಲಿ ಚಿಕ್ಕವರಿಂದ SLC ಬರೋವರೆಗೂ ಲಂಗ ಬ್ಲೌಸು, ಲಂಗ ಬ್ಲೌಸು. ಯೂನಿಫಾರ್ಮ್ ಹಾಕೊಂಡು ಸ್ಕೂಲಲ್ಲಿ ಯೂನಿಫಾರ್ಮ್ ಹಾಕೊಂಡ್ರೆ ಮನೆಗೆ ಬಂದಿದ ತಕ್ಷಣ ಲಂಗ ಬ್ಲೌಸು ಹಂಗೆ. ಅದ್ರದ್ದು ಬಾಲ್ಯದ ನೆನಪಲ್ಲಿ ಹೇಳ್ತೀನಿ ಆ ಲಂಗ ಬ್ಲೌಸ್ ಕತೆನ, ಆ ರೀತಿ. ಆಮೇಲೆ ಶಿಲ್ಪ ಮೇಡಮ್ ಇದ್ದಾರಲ್ಲ, ಅವ್ರದ್ದು ಅಷ್ಟೇ ಲಂಗ ಬ್ಲೌಸು, ಎರಡು ಜುಟ್ಟು, ಅದೆಲ್ಲ ಒಂದು ಸ್ಟೋರಿ ಹೇಳ್ತೀನಿ ಹಂಗಂತ ಹೇಳ್ತಾ Shruti madam ಅಂದ್ರೆ ನಂಗೆ ತುಂಬ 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 ಇಷ್ಟ, ಓಕೆನಾ. ಆಮೇಲೆ Upendra sir ನನಗಿಷ್ಟ, ಅವರ ಬುದ್ಧಿವಂತಿಕೆ ಇಷ್ಟ, ಆ ರೀತಿ. ಅವ್ರ ಸಾಂಗ್ ಮಾಡೋಣ ಅಂದರೆ ಯಾವುದು ನಂಗೆ ಸರಿಯಾಗಿ ಸಿಗೋದೇ ಇಲ್ಲ, ಅದೆಲ್ಲ ಗಂಡು ಮಕ್ಳು ಮೀಸಿಲ್ಲ. ಅದಕ್ಕೆ ರಕ್ತ ಕಣ್ಣೀರು ಆ ಫಿಲಮಲ್ಲಿ ಇನ್ನೊಂದು ಬರುತ್ತಲ್ಲ, ರಕ್ತ ಕಣ್ಣೀರಿದು, ಹೋಗು ನೀನು ಹೋಗು, ಕಾಲ ಬಂದರು ಇದು ಬುದ್ಧಿ ಬಂದರು ಕಾಲ ಬರೋದು ಅಂತೆಲ್ಲ ಹಾಡಿದೆಯಲ್ಲ, ಆ ಥರ ಮೆಸೇಜ್ ಇದೆಯಲ್ಲ, ಅದೆಲ್ಲ ಅಂದರೆ ಆ ಲೈನ್ಸ್ ಎಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ, ಆಹಾ ಇದು ಇಷ್ಟ ಆಗುತ್ತೆ. ಹಂಗೆ Upendra sir ಅಷ್ಟೇ ಒಳ್ಳೊಳ್ಳೆ ಪಿಕ್ಚರು ಡೈರೆಕ್ಷನ್ನು. ಆದರೆ ಅವರ ಮೂವಿ ನೋಡಬೇಕು, ಅರ್ಥ ಮಾಡ್ಕೊಬೇಕಂದ್ರೆ ಅಪ್ಪ ಭಾರಿ ಭಾರಿ ಕಷ್ಟಪ್ಪ, ಎರಡೆರಡು ಸಲ ಮೂರು ಮೂರು ಸಲ ನೋಡಬೇಕಪ್ಪ ಅವ್ರ ಫಿಲಮ್ಗಳನ್ನ. ಹಂಗೆ ಇಂಥ ಮೂರು ಮಹನೀಯ ವ್ಯಕ್ತಿಯರ ಬರ್ತಡೇ ಆಗಿರೋದ್ರಿಂದ ಹಿಂಗೆ ಫಾಸ್ಟಾಗಿ ನನ್ನ ಮನಸ್ಸಿನ ಭಾವನೆಗಳನ್ನೆಲ್ಲ ಶೇರ್ ಮಾಡಿಕೊಂಡೆ. ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಎಂಡ್ ಮಾಡೋಕ್ಕೆ ಇಷ್ಟ ಇಲ್ಲ, ಇನ್ನೂ ಎಷ್ಟೊಂದು ಹೇಳಬೇಕು ಅಂತ ಆಸೆ ಆಗ್ತಾಯಿದೆ. ಸ್ವಲ್ಪ ಬೆಳಕು ಬರೋದು ಹೋಗೋದು ಹಂಗೆಲ್ಲ ಆಗ್ತಾಯಿದೆ ಅಲ್ವಾ. ಓಕೆ, ಇರಲಿ ಬಿಡಿ. ಎಷ್ಟು ಬೇಗ ಮಾತಾಡಿದೆ ಪಟ ಪಟ ಅಂತ. ಈಗ ಯಾಕಂದರೆ ಆಚೆ ಹೋಗಬೇಕು, ಅದಕ್ಕೋಸ್ಕರ. ಅದಕ್ಕೆ ಒಂದೇ ಟೇಕ್, ಎಲ್ಲೂ ಕಟ್ಟಿಲ್ಲ ನಾನೆಲ್ಲೂ ಎಡಿಟಿಂಗ್ ಮಾಡಬಾರ್ದು, ಎಲ್ಲೂ ಎಡಿಟಿಂಗ್ ಮಾಡಬಾರ್ದು ಅನ್ನೋ ಇದರಲ್ಲಿ ನನ್ನ ಮನಸ್ಸಿಗೆ ಬಂದಿದ್ದು ಇಚ್ಛೆಯಿಂದ ಆಡಿದೆ. ಆಮೇಲೆ ಇನ್ನೊಂದು ಇದಿದೆಯಲ್ಲ ವಿಷ್ಣುವರ್ಧನ್ ಸರ್ದು, ರಾಮಾಚಾರಿ ಕೆಣಕು ಗಂಡು ಇನ್ನೂ ಹುಟ್ಟಿಲ್ಲ ಅಂತ. ಅಯ್ಯೋ, ಊರಲ್ಲಿ ಹೋದಾಗ ಊರಲ್ಲಿ ನಮ್ಮ ತಂದೆ ಊರು ಅಕ್ಕೂರು ಅಂತ, ಅಲ್ಲಿ ಮನೆ ಅಂದರೆ ನಮ್ಮ ದೊಡ್ಡಪ್ಪನ ಮನೆ ಇತ್ತು. ಅವರು ಉಯ್ಯಾಲೆ ಒಂದು ಕಟ್ಟಿರೋರು. ಆವಾಗ ಜಾಸ್ತಿ ದಿನ ಸ್ಟೇ ಆಗಿಬಿಟ್ಟಿದ್ದೆ ಅಲ್ಲಿ ನಾನು. ನನಗೆ ಅಮ್ಮನ ಮನೆ, ಅಮ್ಮ ಊರಲ್ಲಿ ಇರೋಕ್ಕೆ ತುಂಬ ಇಷ್ಟಪಡ್ತೀನಿ, ಅಪ್ಪ ಊರಲ್ಲಿ ಕಮ್ಮಿ ಇರೋಕ್ಕೆ ಇಷ್ಟಪಡ್ತೀನಿ, ಓಕೆನಾ. ಜಾಸ್ತಿ ದಿನ ಅಂತ ಇರೋಕ್ಕಾಗಲ್ಲ. ಅಮ್ಮ ಊರಲ್ಲಿ ಒಂದು ತಿಂಗಳು 2 ತಿಂಗಳು ಬೇಕಾದ್ರೆ ಎಂಜಾಯ್ ಮಾಡಿಬಿಡ್ತೀವಿ. ಅಪ್ಪ ಊರಲ್ಲಿ ಒಂದು 5 ದಿನ ಇರೋಕ್ಕಷ್ಟೇ ಇಷ್ಟಪಡ್ತೀವಿ. ಎದುರುಗಡೆ ಟೆಂಟ್ ಇರೋದು, ಮನೆ ಎದುರುಗಡೆ ಟೆಂಟ್ ಇರೋದು, ಫಿಲಮ್ ನೋಡೋದು ಹಿಂಗೆ. ಆದರೆ ಏನೋ ಒಂದು ಇದು ಹಂಗೆ ಜಾಸ್ತಿ ದಿನ ಸ್ಟೇ ಆದಾಗ ಉಯ್ಯಾಲೆ ಹಿಡ್ಕೊಂಡು ಹಾಡಿದ್ದೆ ಆ ಹಾಡನ್ನ. ಅಯ್ಯೋ, ನನ್ನ ದೊಡ್ಡಮ್ಮನ ಮಕ್ಕಳುಗಳು ಬಜಾರಿ ಎಷ್ಟು ಮಾತು, ಎಷ್ಟು ಜಗಳ ಮಾಡ್ತೀಯ, ಎಷ್ಟು ಇದು ಮಾಡ್ತೀಯ ಅಂತ ಇದು ಮಾಡಿದರು. ಹಾಗೆ ಕೋಪ ಮಾಡ್ಕೊಂಬಿಟ್ಟಿದ್ದೆ. ನನ್ನ ಅಕ್ಕ, ನನಗೆ ಆವಾಗ ಅಪ್ಪ ಅಮ್ಮ ಇಬ್ಬರು ಇರಲಿಲ್ಲ, ಅಕ್ಕ ನಾನು ತಮ್ಮ ಮೂರು ಜನನೂ ಇದ್ದು. ನನಗೆ ಬೋರ್ ಅನಿಸ್ಬಿಟ್ಟಿತ್ತು. ಆವಾಗ ನಾನು ಹೋಗ್ತೀನಿ, ನನ್ನ ಮಗಳಳಿ ಕರ್ಕೊಂಡೋಗಿ ಅಂದ್ಬಿಟ್ಟು ಆ ಗಲಾಟೆ ಮಾಡಿದಾಗ ಆ ಹಾಡು, ನಾ ಇಟ್ಟರೆ ಗುರಿ ಇಟ್ಟೇನೋ ಇಟ್ಟರೆ ಶಾಪ ಕೊಟ್ಟರೆ ವರ ಅಂತೆಲ್ಲ ಬರುತ್ತಲ್ಲ, ಹಂಗೆ ಅದನ್ನು ಹಾಡ್ಕೊಂಡು ಉಯ್ಯಾಲೆ ಜೋರಾಗಿ ತೂಗಿ, ಎಷ್ಟು ಜೋರಾಗಿ ತೂಗಿದ್ದೆ ಅಂದರೆ ಅಷ್ಟು ಜೋರಾಗಿ ತೂಗಿದ್ದೆ. ನಿಲ್ಸು ನಿಲ್ಸು, ಸಮಾಧಾನ ಸಮಾಧಾನ ಅಂತ ನನ್ನ ಸಮಾಧಾನ ಮಾಡಿದರು. ಹಂಗೆ ಅದು ನೆನಪಾಗುತ್ತೆ ನನಗೆ. ಅಯ್ಯೋ ದೇವ್ರೆ, ಹಂಗೆ ಎಷ್ಟೋ ನೆನಪುಗಳಿರ್ತಲ್ಲ. ಬಾಲ್ಯನೇ ಚಂದ ಇತ್ತಲ್ಲ, ಛೇ ದೊಡ್ಡವರಾಗಿ ಬರ್ದಾಗಿತ್ತು. ಚಿಕ್ಕವರಾಗೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಚಿಕ್ಕವರಾಗಿದ್ದಾಗ ಇನ್ನೊಂದು ಪ್ರಾಬ್ಲಮ್ಮು, ಓದಬೇಕು ಬರಿಬೇಕು. ಅಯ್ಯೋ ಯಾರಪ್ಪ ಓದ್ತಾರೆ, ಯಾರಪ್ಪ ಬರೀತಾರೆ, ಯಾರಪ್ಪ ಹೋಮ್ವರ್ಕ್ ಮಾಡ್ತಾರೆ, ಬೇಗ ದೊಡ್ಡವರಾಗ್ಬಿಡ್ಬೇಕು ಅಂತ. ಗಂಡು ಮಕ್ಳಾದ್ರೆ ಪಾಪ ಕೆಲ್ಸಕ್ಕೆ ಹೋಗ್ಬೇಕು, ಹೆಣ್ಮಕ್ಳಾದ್ರೆ ಮದುವೆ ಆಗಬೇಕು, ಮದುವೆ ಆಗ್ಬಿಟ್ಟು ಒಂದು ಸಂಸಾರ ಅಂತ ಮಾಡಬೇಕು. ಸಂಸಾರಕ್ಕೆ ಬಿದ್ದ ಮೇಲೆ ಗೊತ್ತಾಯ್ತು ಅದೇ ವಾಸಿ, ಮಕ್ಳುಗಳಾಗಿರೋದೇ ವಾಸಿ ಆಗಿತ್ತು. ಯಾಕಪ್ಪ ಬೇಕಿತ್ತು, ಎಲ್ಲ ತಲೆ ಮೇಲೆ ಬಿದ್ದವಲ್ಲಪ್ಪ ಅನ್ನಂಗೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಖುಷಿ ಖುಷಿನ ಮಾತಾಡಿದ್ದೀನಿ. ಎಷ್ಟು ನಿಮಿಷ ಮಾತಾಡಿದ್ದೀನಿ ಅಂದರೆ 13 ನಿಮಿಷ ಮಾತಾಡಿದ್ದೀನಿ. Okay, thank you so much. ನನ್ನ ಮನಸ್ಸಿನ ಮಾತುಗಳೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೆ, ನನಗೆ ತುಂಬ ಖುಷಿಯಾಯಿತು. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಏನು ಮಾಡಬೇಕು? ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ಓಕೆನಾ? Thank you so much.